ಬಲಗಾಲು ಒಳಗಿಟ್ಟು ಬಾರಮ್ಮ ದೇವತೆ.
ಇದು ಏನು ವ್ಲಾಗು ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಸದ್ಯಕ್ಕೆ ಇವಾಗ ಟೈಮ್ ಎಷ್ಟು ಗೊತ್ತಾ ನೋಡಿ, ಒಂದು ಮೂವತ್ತೆರಡು. ಈ ಟೈಮಲ್ಲಿ ಆ ಮನೆ ಹತ್ರದಿಂದ, ಹಳೆ ಮನೆ ಹತ್ರದಿಂದ ಹೊಸ ಮನೆಗೆ ಒಬ್ಬಳೇ ಬಂದಿದ್ದೀನಿ. ಲಿಟ್ರಲಿ ಒಳಗಡೆ ಡಬ್ಬ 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 ಅಂತ ಇತ್ತು. ಯಾಕೆ ಅಂತೀರಾ, ಒಂದೂವರೆ ರಾತ್ರಿಯಲ್ಲಿ ಸಿಟಿಯಲ್ಲಿ ಬರೋದು ಅಂದರೆ ಒಂದು ಸ್ವಲ್ಪ ಕಷ್ಟನೇ. ರೂಢಿ ಇಲ್ಲ, ಬಟ್ ಧೈರ್ಯ ಇದೆ. ಸೊ ಹಂಗಾಗಿ ಬಂದೆ. ಯಾಕೆ ಒಬ್ಬಳೇ ಬಂದೆ ಅಂದರೆ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋಬೇಕು. ಆಲ್ರೆಡಿ ನೋಡಬಹುದು ಎಲ್ಲ ಪ್ರಿಪೇ ಸ್ವಾಮಿಗಳು. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಆ್ಯಂಡ್ ಏನು ಅಂದರೆ ಈಗ ನನ್ನ ನಾನು ಮಾಡ್ಕೊಳ್ಳೋ ಅಂಥ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಇದೆ. ಸೊ ಹಾಗಾಗಿ ಬಂದಿದ್ದೀನಿ. ಬೆಳಗ್ಗೆನೇ ಬೇಗ ಪ್ರಿಪ್ರೇಷನ್ಸ್ ಎಲ್ಲ ಮುಗಿಸಿ ಮತ್ತೆ ಹೋಗಿ ಸಿಂಪಲಾಗಿ ರೆಡಿಯಾಗಿ ಬರೋಣ ಅಂತ. ಆ್ಯಂಡ್ ರೆಡಿ ಆಗೋದ್ರ ಬಗ್ಗೆ ನೆನೆಸ್ಕೊಂಡ್ರೆ ಸುಮ್ಮ ಬೇಜಾರಾಗುತ್ತೆ. And whatever it is, ಅವೆಲ್ಲ ಕಾಮನ್. ನಾನು ಸೀರೆ ಬಗ್ಗೆ ಅಂತ ನೆನೆಸ್ಕೊಂಡ್ರೆ ಬೇಜಾರಂದರೆ ಬೇಜಾರಾಗುತ್ತೆ. ಆ್ಯಂಡ್ ಫೈನ್, ಬೇಡ, ಬೇಜಾರೇ ಮಾಡ್ಕೊಳ್ಳೋದು ಬೇಡ, ಖುಷಿಯಾಗಿ ನೆಮ್ಮದಿಯಾಗಿ ಇರೋದ್ರಲ್ಲಿ ಪೂಜೆ ಮಾಡೋಣ. ಚೆನ್ನಾಗಿ ಇವತ್ತಿನ ಪೂಜೆನ ಮುಗಿಸ್ಕೊಳ್ಳೋಣ. ಆ್ಯಂಡ್ ಇನ್ನೇನು ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡ್ತೀನಿ, ವ್ಲಾಗ್ ಮಾಡ್ಕೊಂಡಿದ್ರೆ ಆಗಲ್ಲ. ಆ್ಯಂಡ್ ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸರಿ ದೇವ್ರ ಮನೆಯೆಲ್ಲ ಕ್ಲೀನಾಗಿ ಶುದ್ಧಿ ಮಾಡಿಕೊಂಡು ಕ್ಲೀನಾಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೂವು ಬಿಟ್ಟು ಇನ್ನೆಲ್ಲ ಪ್ರತಿಯೊಂದೂ ಕ್ಲೀನಾಗಿ ಕಳ್ಸೋಕ್ಕೆಲ್ಲ ರೆಡಿ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮಾತಾಡ್ ವಿಡಿಯೋ ಮಾಡ್ತಾ, ಕ್ಲೀನ್ ಮಾಡ್ತಾ, ಕೆಲಸ ಮಾಡ್ತಾ ಮಾತಾಡೋಣ.
ವಿಸಿಬಲ್ ಆಗ್ತಾಯಿದೆ. ಆ್ಯಂಡ್ ಏನು ಹೇಳಬೇಕು ಏನು ನನಗೇನು ಗೊತ್ತಾಗ್ತಾ ಇಲ್ಲ, because ತುಂಬ ಶ್ರಮ ಪಟ್ಟಿದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ. ಕೆಲವೊಬ್ಬರಿಗೆ ತುಂಬ ಚಿಕ್ಕದು ಅನಿಸ್ಬೋದು, ಬಟ್ ನಮ್ಮ ನಮ್ಮ ಸ್ಥಾನಕ್ಕೆ ಆ್ಯಂಡ್ ನಮ್ಮ ನಾವಿರೋವಂಥ ಸಿಚುವೇಶನ್ಗೆ ಯಾರದೇ ಸಪೋರ್ಟ್ ಇಲ್ಲ. ನಾವೊಂದು ಪುಟ್ಟ ಗೂಡಲ್ಲಿದ್ದವರು ಒಂದು ಸ್ವಲ್ಪ ನಮ್ಮ ಗೂಡನ್ನು ದೊಡ್ಡದು ಮಾಡ್ಕೊಳಕ್ಕೆ ನೋಡಿದ್ದೀವಿ. ಗೊತ್ತಿಲ್ಲ ಇದು ಎಲ್ಲಿಗೆ ತಗೊಂಡೋಗುತ್ತೆ ಅಂತ. ಕಳ್ಸಕ್ಕೆ ನೀರಿಟ್ಕೊಂಡು ಬರ್ತೀನಿ. ಎಷ್ಟನ್ನು ಹಾಕ್ತೀನಿ. ಮತ್ತು ಈಗ ಸ್ವಲ್ಪ ಗಂಧನ. ಏನು ಹೇಳಬೇಕು ಅಂತಂದರೆ ನನಗೊಂಥರ ಕನಸು, ನಾನೊಂದೊಳ್ಳೆ ಮನೆಗೆ ಹೋಗಬೇಕು. ಎಷ್ಟೋ ಸರಿ ಫೀಲ್ ಆಗಿದ್ದೀನಿ, ದೇವ್ರು ಕೊಡೋ ಕೊಟ್ಟಂಗೆ ಕೊಟ್ಟರು ಕಿತ್ಕೊಂಡ್ಬಿಟ್ರಲ್ಲಪ್ಪ ಅಂತ. ಬಟ್ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ದೆ, ನಾನು ಯಾವತ್ತೂ ಒಂದಿನ ನನ್ನದೇ ಆದಂಥ ಒಂದು ಕನಸಿನ ಮನೆಗೆ ಹೋಗಬೇಕು, ಪ್ರತಿ ಕ್ಷಣ ನಾನು ವಾಸ ಮಾಡೋ ಜಾಗದಲ್ಲಿ ನನಗೆ ಖುಷಿ ಸಿಗಬೇಕು ಅಂತ ತುಂಬ ಕನಸು ಕಂಡಿದ್ದೆ. ಆ್ಯಂಡ್ ಕೆಲವೊಬ್ರಿಗೆ ತೀರಾ ಸಣ್ಣದು ಅನಿಸ್ಬೋದು, ಬಟ್ ನಮಗಿದು ತುಂಬ ತುಂಬ ದೊಡ್ಡದು. ನಾವಿರುವಂಥ ಪರಿಸ್ಥಿತಿಗೆ ನಾವು ಇಷ್ಟನ್ನು ಅಚೀವ್ ಮಾಡಿರೋದು it it is a very big thing, big big thing, ತುಂಬ ದೊಡ್ಡ ವಿಷಯ. ಎಷ್ಟೋ ಕಷ್ಟಗಳು, ಎಷ್ಟೋ ನೋವು, ಎಷ್ಟೋ ರಾತ್ರಿ ನಿದ್ದೆ ಇಲ್ದಿರ ಕಳೆದಿದ್ದೀವಿ. ಪಾಪ ನಮ್ಮ ಮನೆಯವ್ರನ್ನೂ ಎದ್ದೊಳಿಸ್ಲಿಲ್ಲ, ನಾನು ಸೈಲೆಂಟಾಗಿ ಬಂದುಬಿಟ್ಟೆ. ಪಾಪ ಅವರು ಸಾಕಾಗಿರ್ತಾರೆ, ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು. ಅಟ್ಲೀಸ್ಟ್ ನೆಮ್ಮದಿಯಾಗಿ ಮಲ್ಕೊಳ್ಳಿ. ಮತ್ತು ಅವ್ರಿಗೆ ನಾಳೆ ನಾನಾದರೂ ಯಾವಾಗ ಡೇಯಲ್ಲಿ ಫ್ರೀ ಮಾಡ್ಕೊಂಡು ಮಲ್ಕೋಬೋದು, ಅವರು ಡೇಯಲ್ಲಿ ಮಲ್ಕೊಳ್ಳೋ ಅಂಥ ಟೈಮ್ ಬರಲ್ಲ. ಹಾಗಾಗಿ ನಾನೊಬ್ಬಳೇ ಬಂದೆ. ಆ್ಯಂಡ್ ಮನೆ ಅಂತ ವಿಷಯಕ್ಕೆ ಬಂದರೆ ಎಲ್ಲ ಡೀಟೇಲ್ಸ್ ಆರಾಮಾಗೆ ನಿಧಾನಕ್ಕೆ ಎಲ್ಲ ಮುಗಿಸ್ಕೊಂಡು ಕೊಡ್ತೀನಿ. ಆ್ಯಂಡ್ ನಾನು ತುಂಬ ಜೋರಾಗೆ ಮಾಡ್ಬೋದಾಗಿತ್ತು, ಬಟ್ ನನಗೆ ಮಾಡೋ ಮನಸ್ಸಿರಲಿಲ್ಲ. ಸೆಲೆಬ್ರೇಷನ್ ಇವತ್ತು ಮಾಡಲಿಲ್ಲ ಅಂದರೆ ಯಾವತ್ತೂ ಒಂದು ದಿವಸ ಜೋರಾಗಿ ಸೆಲೆಬ್ರೇಷನ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಮಾತ್ರ ಇದೆ. ಸಖತ್ತಾಗಿ ಪೂಜೆ ಮಾಡಿಸ್ಕೊಂಡು ಭರ್ಜರಿಯಾಗಿ ಒಂದು ದಿವಸ ನಾನು ಪೂಜೆ ಮಾಡ್ತೀನಿ ಅನ್ನೋ ನಂಬಿಕೆ ಅಂತೂ ನನಗಿದೆ. ಇವಾಗ ಸದ್ಯಕ್ಕೆ ಶಾಸ್ತ್ರ ಶಾಸ್ತ್ರಗಳು ನಡಿಬೇಕು, ಏನೇನು ಪದ್ಧತಿ ಇದೆ ಅದನ್ನು ಕ್ಲೀನಾಗಿ ಮುಗಿಸ್ಕೊತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಕಳ್ಶಕ್ಕೆ ರೆಡಿ ಮಾಡಿದೆ, ಫೋಟೋ ಅವರು ತಗೊಂಡು ಬರ್ತಾರೆ. ಕಳ್ಶಕ್ಕೆ ಎಲೆ ತೆಂಗಿನಕಾಯಿ ಎಲ್ಲ ಇಟ್ಬಿಡಿರ್ತೀನಿ, ಇಡ್ಬೋದೋ ಇಲ್ವೋ ಗೊತ್ತಿಲ್ಲ.
ಇಡ್ತೀನಿ ಸ್ವಲ್ಪ ಇದನ್ನು ವಾಶ್ ಮಾಡ್ಕೊಂಡು ಬಂದು ಕಾಯಲ್ಲಿ ಕಾಯಲ್ಲೋ ಇಟ್ಟೆ. ನನ್ನ ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಒಂದು ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಎಲ್ಲ ಮುಗಿಸಿ ಫೈನಲ್ ಆಗಿ ನಾನು ಏನೇನು ಪ್ರಿಪ್ರೇಷನ್ಸ್ ಮಾಡಿದೆ ಅಂತ ನೋಡಿಸ್ತೀನಿ. ಇಲ್ಲಿ ಫಸ್ಟು ದೇವ್ರದ್ದು ದೇವ್ರಿಗೆ ಏನೇನು ಬೇಕೋ ಪೂಜೆದು ನನ್ನ ದೇವ್ರ ಮನೆ ಕೆಲಸನ ಮುಗಿಸ್ಕೊಂಬಿಡೋಣ ಫಸ್ಟು. ಮತ್ತು ಗಡಿಬಿಡಿಯಲ್ಲಿ ಆಗಲ್ಲ ಅಂದ್ಬಿಟ್ಟು ನಾನು ಈ ದೇವ್ರ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನಾನು ಎಲ್ಪ್ಗೆ ಯಾರನ್ನಾದ್ರೂ ಕರ್ಕೊಂಡು ಬರ್ಬೋದು, ಪಾಪ ಅವರು ಆಗಲೆಲ್ಲ ಮಾಡಿದ್ದಾರೆ, ಯಾರಿಗೂ ಹೇಳಿಲ್ಲ. ನಮ್ಮ ಮಮ್ಮಿ ನಮ್ಮ ಅಜ್ಜಿ ಅಷ್ಟೇ. ಆ್ಯಂಡ್ ಇವತ್ತಿನ ಕತೆ ಒಂಥರ ಖುಷಿ ಇದೆ, ಒಂಥರ ಭಯ ಕೂಡ ಇದೆ. ಆ್ಯಂಡ್ I hope ಏನೂ ಆಗಲ್ಲ, ಎಲ್ಲನೂ ಎಲ್ಲನೂ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ಇದೆ. ನೋಡೋಣ ಅಲ್ವಾ. ಇವ್ರ ಮನೆ ಕೆಲಸ ಮುಗಿಸ್ಕೊಂಡು ಅಡುಗೆ ಮನೇಲಿ ನನಗೆ ಎಷ್ಟು ಪಾಸಿಬಲ್ ಅಷ್ಟು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಒಂದಷ್ಟು ಕನ್ಫ್ಯೂಷನ್ಸ್ ಅಂತೂ ಇರುತ್ತೆ ಎಲ್ಲರಿಗೂ. ನಿಧಾನಕ್ಕೆ ಎಲ್ಲದಕ್ಕೂ ಉತ್ತರ ಕೊಡ್ತೀನಿ. ಇನ್ನೂ ನಾನು ಇದನ್ನು ಅದ್ಧೂರಿಯಾಗಿ ಮಾಡ್ಬೋದಾಗಿತ್ತು, ಬಟ್ ಯಾಕೋ ಈ ಸರಿ ನನ್ನ ಮನಸ್ಸು ಒಪ್ಪಲಿಲ್ಲ. ಎಲ್ಲ ಸರಿ ಹೋಗಬೇಕು, ಇನ್ನೂ ಎಲ್ಲ ಇನ್ನೂ ಎಲ್ಲ ಅನುಕೂಲವಾಗಿ ಆಗೋ ಆದಮೇಲೆ ನಾವು ಏನಾದರೂ ಒಂದು ಖುಷಿಯಾಗಿ ಒಬ್ರ ಹತ್ರ ಹೇಳ್ಕೊಳ್ತಿದ್ದೀವಿ ಅಂತ ಅಂದರೆ ಅದ್ರದ್ದು ಏನು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆದರೆ ಮಾತ್ರ ಹೇಳ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್. ಅರ್ಧಂಬರ್ಧ ಆಗಿ ಟೈಮ್ ಬಂದಾಗೆಲ್ಲ ಕ್ಲಿಯರ್ ಆಗುತ್ತೆ. ಆಗ ಖಂಡಿತವಾಗ್ಲೂ ಇನ್ನು ಅದ್ಧೂರಿಯಾಗಿ ಇನ್ನು ಚೆನ್ನಾಗೆ ಏನೋ ಒಂದು ಪೂಜೆ ಆದರೂ ಮಾಡಿ ಮಾಡ್ತೀನಿ. ಸದ್ಯಕ್ಕೆ ಏನು ಶಾಸ್ತ್ರ ಮಾಡಬೇಕು ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದು ಒಂದು ಸ್ವಲ್ಪ ಕೆಲಸದ ಮೇಲೆ ಜಾಸ್ತಿ ಗಮನ ಕೊಟ್ಟು ಮತ್ತೆ ಟೈಮ್ ಬರುತ್ತೆ ಆವಾಗ ಎಲ್ಲದವನ್ನು ಹೇಳಿ ಮತ್ತೆ ಭರ್ಜರಿಯಾಗೆ ಒಂದು ಒಂದು ಏನೋ ಒಂದು ಮಾಡ್ತೀವಿ ಅಷ್ಟೆ. ಬರ್ ಏನೇನೋ ಕನಸು, ಏನೇನೋ ಆಸೆ ಇತ್ತು, ಬಟ್ ಕನಸಿಗೆ ಆಸೆಗೆ ಎಲ್ಲ ಕೈ ಕೊಡೋಕ್ಕಾಗಲ್ವಲ್ಲ. ಒಂದೊಂದಕ್ಕೆ ತಲೆ ಬಾಗಲೇಬೇಕಲ್ವ ಪರಿಸ್ಥಿತಿಗಳಿಗೆ.
ಅದಕ್ಕಾಗಿ ನಡೀತಾ ಇದೆ ಕತೆಗಳು. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿ ಅಲ್ಲಿ ಸಿಗ್ತೀನಿ. ಆ್ಯಂಡ್ ಫಸ್ಟು ಕೆಲಸದ ಮೇಲೆ ಗಮನ ಕೊಡೋಣ. ನಾನು ವೀಡಿಯೋಲಿ ಏನು ಮಾತಾಡಬೇಕು ಏನು ಅಂತ ಮಾಡಿಕೊಂಡು ಕೆಲಸದ ಕಡೆ ಗಮನ ಕೊಡ್ತಿಲ್ಲ ಅಂದರೆ ಕಷ್ಟ ಆಗಿಬಿಡತ್ತೆ. ಸದ್ಯಕ್ಕೆ ಇವಾಗ ಕೆಲಸ ಮುಗ್ದಿದೆ. ಈಗ ನಾನೇನು ಮಾಡ್ಕೋಬೇಕು ಅಂತಂದರೆ ಕಿಚನೆಲ್ಲ ಹಾಲುಗ್ಸೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಏನು ಅಂದರೆ ಸ್ವಲ್ಪ ಪದ್ಧತಿಗಳನ್ನೆಲ್ಲ ಆ್ಯಡ್ ಮಾಡೋಣ ಅಂತ ಒಂದು ಸ್ವಲ್ಪ ಟ್ರೆಡಿಷ್ನಲ್ ವೇಯಲ್ಲಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಒಂಬತ್ತು ಥರ ನಾಣ್ಯಗಳು ಎಲ್ಲ ಇಟ್ಟು ನಾವು ಅಡುಗೆ ಮನೆಗೆ ಬಳಸೋ ಅಂಥ ಕೆಲವೊಂದು ಐಟಮನ್ನ ಎಲ್ಲ ಇಟ್ಟು ಪೂಜೆ ಮಾಡಿ ಮತ್ತು ಹಾಲು ಉಗ್ಸೋದು ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಏನೋ ನಾನು ತಿಳ್ಕೊಂಡಿರೋ ಅಷ್ಟು, ನನಗೆ ಗೊತ್ತಿರೋ ಅಷ್ಟು ಇವತ್ತಿನ ವ್ಲಾಗಲ್ಲಿ ಮಾಡ್ತಿದ್ದೀನಿ. ನೋಡ್ತಾಯಿರಿ ನಾನು ಹೆಂಗೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತೀನಿ. ಏನು ನಾವು ಅದ್ಧೂರಿಯಾಗಿ ಏನೇ ಆಗಲಿ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಮ ಟ್ರೆಡಿಷ್ನಲ್ಸ್ ಅದು ನಾವು ಫಾಲೋ ಮಾಡಬೇಕು ಅಂದ್ಬಿಟ್ಟು ನಾನು ನನ್ನ ಕೈಯಲ್ಲಾಗುವಂಥದ್ದನ್ನು ನಾನು ಈಗ ಮಾಡ್ತಿದ್ದೇನೆ. ಆ್ಯಂಡ್ ಸ್ವಲ್ಪ ಹೂವು ಎಲ್ಲ ತಂದಿತ್ತು, ತಂದಿರೋದು ಯಾವುದು ಸ್ವಲ್ಪ ಕೆಲವೊಂದೆಲ್ಲ ಆರ್ಡರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ಸಖತ್ ಎಕೋ ಕೇಳಿಸ್ತಾ ಇದೆ, ಸಿಕ್ಕಾಪಟ್ಟೆ ಎಕೋ ಕೇಳಿಸ್ತಾ ಇದೆ. ಏನಂದರೆ ಏನೇ ಫಸ್ಟು ನಾನು ಕಿಚನ್ಗೆ ಡೆಕೋರೇಷನ್ಗೆ ಬಳಸೋಕ್ಕೆ ಸ್ವಲ್ಪ ಚಾಮಂತಿಗೆ ಹೂವು, ರೋಸ್ ಹೂವು ತರಿಸ್ಕೊಂಡಿದ್ದೀನಿ. ಆ್ಯಂಡ್ ಕೆಲವೊಂದು ನಾಣ್ಯಗಳೆಲ್ಲ ತರಿಸಿದ್ದೀನಿ. ಆ್ಯಂಡ್ ಡೆಕೋರೇಷನ್ ಪರ್ಪಸ್ಗೆ ಈ ಥರ ಒಂದು ತರಿಸಿದ್ದೀನಿ. ಆ್ಯಂಡ್ ಇವಾಗೂ ಆಗುತ್ತೆ, ಮತ್ತು ಯಾವಾಗಲಾದ್ರು ದೀಪಾವಳಿ ಹಬ್ಬಕ್ಕೂ ಯೂಸ್ ಮಾಡ್ಬೋದು ಅಂತ ತ್ರೀ ಸೈಜಸಲ್ಲಿ ತಂದಿದ್ದೀನಿ. ಇವೆರಡು ಸೇಮ್ ಸೈಜು, ಇದೊಂದು ಸ್ಮಾಲ್ ಸೈಜ್ ಅಂತ ತರಿಸಿದ್ದೀನಿ. ಈಗ ಈ ಥರ ಬರುತ್ತೆ. ಇದಕ್ಕೆ ಫ್ಲವರ್ಸ್ ಎಲ್ಲ ಇಟ್ಟು ಡೆಕೋರೇಷನ್ ಮಾಡೋವಂಥದ್ದು. ದೀಪ ಕೂಡ ಇಡ್ಬೋದು, ನಾನು ಫ್ಲವರ್ಸ್ ಇಟ್ಟು ಮಾಡ್ತೀನಿ. Will show you. ಮರಗಳು, ನಾವು ಮರದಲ್ಲಿ ಏನೇನು ಇಕ್ತೀವಿ, ಭತ್ತ, ರಾಗಿ ಆ ಥರ ಎಲ್ಲ ಇಕ್ಕೋದಕ್ಕೆ ಇದನ್ನು ತರಿಸಿದ್ದೀನಿ. ಒಂದು ನಾಲ್ಕು ಪೀಸ್ ತರಿಸಿದ್ದೀನಿ ಶಾಸ್ತ್ರಕ್ಕೆ. ತರಿಸಿಲ್ಲ, ನಾನೇ ಹೋಗಿ ತಂದಿರೋವಂಥದ್ದು. ಆ್ಯಂಡ್ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ನೋಡಿ ಮರ. ಅಂಥ ಪ್ರೈಸು ಏನಿಲ್ಲ, ಪ್ರೈಸು ಕಮ್ಮಿನೇ. ಎಷ್ಟು ಕ್ಯೂಟಾಗಿದೆ ನೋಡಿ. ನಾಲ್ಕು ಥರ. ಆ್ಯಂಡ್ ಇದು ಧಾನ್ಯಗಳು, ಒಂಬತ್ತು ಥರ ನಾವು ಬಳಸೋವಂಥ ಧಾನ್ಯಗಳಿಡೋದಕ್ಕೆ ಈ ಥರ ಒಂದು ಮಣ್ಣಿಂದು ಮಡಿಕೆಗಳು ತಂದಿದ್ದೀನಿ. ಆ್ಯಂಡ್ ಎಸ್, ಇದೊಂದು ದೀಪ ತರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ flower type. Look at this, ಎಷ್ಟು ಕ್ಯೂಟಾಗಿದೆ. ಬಿಲ್ಲೆಲ್ಲ ಇಲ್ಲೇ ಇದೆ, ಕಿತ್ತಕಣ. ಮಣ್ಣಿನ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ತುಂಬ ಶ್ರೇಷ್ಠ ಅಂದ್ಬಿಟ್ಟು ಮಣ್ಣಿನ ದೀಪ ತಂದಿದ್ದೀನಿ. ಸಿಂಗಲ್ ಹಚ್ಚಬಾರ್ದು ಅಂದ್ಬಿಟ್ಟು ಡಬಲ್ ತಂದಿದ್ದೀನಿ. ಆ್ಯಂಡ್ ಇದು ಲಿಟ್ರಲಿ ಒಂದೊಂದು ಸರಿ ಭಯ ಆಗುತ್ತೆ, ಎಲ್ಲ ಟೈಮಿಗೆ ಮುಗಿಯುತ್ತಾ ಕೆಲಸಗಳು ಅಂತ, ಮುಗಿಯುತ್ತಾ ಎಲ್ಲ ಕೆಲಸ ಅಂದ್ಕೊಂಡಿದ್ದ ಟೈಮ್ಗೆ ಅಂತ ಭಯ ಆಗುತ್ತೆ.
ಈಗ ನೋಡ್ತಿದ್ದೀರಲ್ವಾ, ಈ ಥರದ್ರಲ್ಲಿ ಪುಟಾಣಿದು ಮಣ್ಣಿಂದು ಮಡಕೆ ಟೈಪ್ ಇರೋ ಅಂಥದ್ದನ್ನು, ಪಾಟ್ಗಳ ಟೈಪ್ ಇರೋ ಅಂಥದ್ದನ್ನು ಒಂದು ಒಂಬತ್ತು ತಂದಿದ್ದೆ. ಒಂಬತ್ತು ನಾಣ್ಯಗಳು ಇಟ್ಟುಬಿಟ್ಟು ಇಡೋಣ ಅಂದ್ಬಿಟ್ಟು ಹಾಲು ಉಗ್ಸೋವಾಗ ಏನು ಅಂತಂದರೆ ಬೇರೆ ಸ್ಟೀಲು ಬೇರೆ ಇದರಲ್ಲಿ ಇಡೋದಕ್ಕಿಂತ ಈ ಥರ ಮಣ್ಣಿಂದ್ರಲ್ಲಿ ಇಡೋದ್ರಿಂದ ತುಂಬ ಶ್ರೇಷ್ಠ ಅಂತ ಅನ್ನಿಸ್ತು. ಹಂಗಾಗಿ ಈ ಥರದ್ದು ಪುಟಾಣಿದು ಮನೆ ಹತ್ರನೇ ನಿಯರ್ ಬೈ ಫ್ಯಾನ್ಸಿ ಸ್ಟೋರಲ್ಲಿ ಹೋಗ್ಬಿಟ್ಟು ತಂದಿದ್ದೆ. ಚೆನ್ನಾಗಿತ್ತು. ಕ್ಲೀನಾಗಿ ಶುದ್ಧಿ ಮಾಡಿಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಾಣ್ಯಗಳು ಅಂದರೆ ಬೇಳೆಗಳೆಲ್ಲ ಹಾಕ್ತಾ ಇದ್ದೀನಿ.
ಈ ಥರ ಫೈನಲ್ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ.
ಇದೊಂದು ಪುಟಾಣಿ ಸೈಜ್ ಇರುವಂಥದ್ದು ಪುಟಾಣಿ ರೋಲ್ ಎಲ್ಲ ತಗೊಂಡಿದ್ದೆ ಕಿಚನಲ್ಲಿ ಪೂಜೆ ಮಾಡೋ ಇಡೋದಕ್ಕೆ ಅಂತಾನೆ.
ಹೂವು ಎಲ್ಲ ರೆಡಿ ಇದೆ, ಈಗ ಡೆಕೋರೇಷನ್ ಸ್ಟಾರ್ಟ್ ಮಾಡಬೇಕು.
ನಾನು ಸ್ವಲ್ಪ ಹಾಲು ಉಗ್ಸೋದ್ರೆಲ್ಲ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಎಷ್ಟು ತೋಚುತ್ತೋ, ಎಷ್ಟು ಅವೈಲಬಲ್ ಇರುತ್ತೋ ಅಷ್ಟನ್ನು ನಾನು ಕ್ಯೂಟಾಗಿ ಸಿಂಪಲಾಗಿ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಆ್ಯಂಡ್ ಏನು ಅಂತ ಅಂದರೆ ನಾನು ನಾವು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ ಅಷ್ಟೇ, ಒನ್ ಮಂತು ಇಲ್ಲ ಅನಿಸುತ್ತೆ ನಮಗೆ, ತುಂಬ ತೀರಾ ಕಮ್ಮಿ ಇತ್ತು. ನಾವು ಮನೆ ಬೇರೆ ಮನೆಗೆ ಹೋಗ್ತೀವಿ, ಬೇರೆ ಮನೆ ತಗೊಳ್ತೀವಿ, ಬೇರೆ ಮನೆಗೆ ಶಿಫ್ಟ್ ಆಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಡನ್ ಸಡನ್ನಾಗಿ ಎಲ್ಲ ಆಗೋಯ್ತು. ಅದು ಹೆಂಗೆ ಹೆಂಗಾಯಿತು ಏನು ಅನ್ನೋದೇ ಗೊತ್ತಿಲ್ಲ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ಎಲ್ಲ ಚೇಂಜ್ ಆಗೋಯ್ತು. ಆ್ಯಂಡ್ ನಾವು ಇನ್ನೂ ಒಂದು ವರ್ಷ ತಗೊಳಕ್ಕಾಗಲ್ಲ, ಇನ್ನೂ ಒಂದು ಆರು ತಿಂಗಳ ವರ್ಷ ನಾವು ಅದೇ ಮನೆಯಲ್ಲೇ ಕಂಟಿನ್ಯೂ ಮಾಡಬೇಕು ಅಂದ್ಬಿಟ್ಟು ಅಮೌಂಟ್ ಕೊಡ್ತೀವಿ ಅಂತ ಕೂಡ ನಾವು ಲೀಸ್ ಹೌಸಲ್ಲೇ ಮಾತಾಡಿದ್ವಿ. ಕಂಟಿನ್ಯೂ ಮಾಡ್ತೀವಿ, ಅಮೌಂಟ್ ಎಲ್ಲ ಕೊಡ್ತೀವಿ ಅಂತ ಒಂದು ಒಂದು ಎರಡು ಮೂರು ಸರಿ ಡಿಮ್ಯಾಂಡ್ ಆಗಿತ್ತು, ಇಷ್ಟೇ ಇಷ್ಟೇ ಬೇಕು ಅಂತ. ಸರಿ ಅಷ್ಟನ್ನೇ ಕೊಡ್ತೀವಿ ಅಂತ ಡಿಸೈಡ್ ಆಗಿದ್ವಿ. ಬಟ್ ಅವರು ಏನೇನೋ ಸಿಲ್ಲಿ ರೀಸನ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಜಾಸ್ತಿನೇ ಇಶ್ಯೂ ಆಗಿಬಿಟ್ಟು ನಾವು ಖಾಲಿ ಮಾಡಲೇಬೇಕಾಗಿತ್ತು. ಹಾಗಾಗಿ ನಾವು ನಮ್ಮದೇ ಆದಂಥ ಒಂದು ಬೇರೆ ದಾರಿನ ಹುಡ್ಕೊಂಡು ನಾವು ಈಗ ಹೊಸ ಮನೆಗೆ ಬಂದು ಹಾಲುಕ್ಸೋ ಶಾಸ್ತ್ರನ ಮಾಡ್ತಾಯಿದ್ದೀವಿ. ಆ್ಯಂಡ್ ಈ ವ್ಲಾಗಲ್ಲಿ.
ತುಂಬ ಸಿಂಪಲ್ ಆಗಿ ಹಾಲುಕ್ಸ್ಕೊಂಡು ಶಾಸ್ತ್ರನ ಮಾಡ್ತಾ ಇದ್ದೀವಿ. ಯಾವುದೇ ಥರ ಅದ್ದೂರಿಯಾಗಿ ಅಥವಾ ಏನೂ ಇಲ್ಲ, ಸಿಂಪಲ್ಲಾಗೆ ಪೂಜೆ ಒಂದು ಮಾಡಿಸ್ಬೇಕು ಅನ್ನೋದಿತ್ತು ನಮಗೆ. ಗಣೇಶನ ಪೂಜೆ ನಮಗೆ ಮಾಡಿಸ್ಬೇಕು ಅಂತ ಹೇಳಿದರು, ಲಾಸ್ಟ್ ಒನ್ ಇಯರ್ ಬ್ಯಾಕೇ ಹೇಳಿದರು ಗಣೇಶನ ಹೋಮ ಮಾಡಿಸ್ಬೇಕು ಅಂದ್ಬಿಟ್ಟು. ಸೊ ಹಂಗಾಗಿ ಗಣೇಶನ ಹೋಮ ಮಾಡಿಸಿದ್ವಿ. ಆ್ಯಂಡ್ ಇನ್ನೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸ್ಬೇಕು ಅಂದ್ಕೊಂಡ್ವಿ. ಬಟ್ ನಮಗೆ ಒಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಅದೆಲ್ಲ ಕಮಿಟ್ಮೆಂಟ್ಸ್ ಎಲ್ಲ ಕ್ಲಿಯರ್ ಆದಮೇಲೆ ಮಾಡಿಸೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. I hope ಆದಷ್ಟು ಬೇಗ ಎಲ್ಲನೂ ಕ್ಲಿಯರ್ ಆಗುತ್ತೆ ಅನ್ನೋ ಗಟ್ಟಿ ನಂಬಿಕೆ ಇದೆ. ಆ್ಯಂಡ್ ಎಲ್ಲ ಕ್ಲಿಯರ್ ಆದಮೇಲೆ ಖಂಡಿತ ಸಖತ್ ಅದ್ದೂರಿಯಾಗೇ ಮಾಡ್ತೀನಿ. ಆ್ಯಂಡ್ ಸದ್ಯಕ್ಕೆ ನಮ್ಮ ತಲೆಯಲ್ಲಿದ್ದಿದ್ದು ಫಸ್ಟ್ ಶಿಫ್ಟ್ ಆಗಿಬಿಡಬೇಕು, ಒಂದು ಸಿಂಪಲಾಗಿ ಹಾಲುಕ್ಸ್ಕೊಂಡು ಏನು ಶಾಸ್ತ್ರಕ್ಕೆ ಏನು ಪೂಜೆ ಮಾಡಿಸ್ಬೇಕು ಅದನ್ನು ಮಾಡಿಸ್ಕೊಂಡು ನೆಮ್ಮದಿಯಾಗೆ ಮನೆಗೆ ಸೇರಬೇಕು ಅನ್ನೋದಿತ್ತು. ಸೊ ಹಾಗಾಗಿ ಮುಗಿಸ್ಕೊಳ್ತಾ ಇದ್ದೀವಿ.
ಆ್ಯಂಡ್ ಎಲ್ಲ ಕೆಲಸ ಮುಗೀತು. ಇವಾಗ ಕ್ವಿಕ್ಕಾಗಿ ಹೋಗಿ ರೆಡಿಯಾಗಿ ಬರಬೇಕು. ಆ್ಯಂಡ್ ಮತ್ತೆ ಸಿಗ್ತೀನಿ. ಸ್ವಾಮಿಗಳು ಬಂದಮೇಲೆ ಪೂಜೆನ ವ್ಲಾಗಲ್ಲಿ ಸಿಗ್ತೀನಿ. Okay, bye.
And finally ನಾನು ಹೋಗಿ ಮನೆಗೆ ಹೋಗಿ ರೆಡಿಯಾಗಿ ಬಂದೆ. ಆ್ಯಂಡ್ ಯಾವುದೋ ಸೀರೆ ಉಟ್ಕೋಬೇಕಾಗಿತ್ತು, ಯಾವುದನ್ನೋ ಉಟ್ಕೊಂಡೆ. Because ನನಗೆ ಟೈಲರ್ ಅದು ಒಂದು ಸ್ವಲ್ಪ ನಮ್ಮ ಡಿಸೈನರ್ ಹತ್ರ ಒಂದು ಸ್ವಲ್ಪ ಇಶ್ಯೂ ಆಯಿತು. ಒಂದು ನಾಲ್ಕೈದು ಸೀರೆ ಕೊಟ್ಟೆ, ಹೊಲಿಯಕ್ಕೆ ಕೊಟ್ಟಿದ್ದೆ, ಬಟ್ ಅವ್ರು ಯಾವುದೂ ಹೊಲ್ದಿರಲಿಲ್ಲ. ಅವ್ರು ಡೇಟ್ ಕನ್ಫ್ಯೂಸ್ ಮಾಡಿಕೊಂಡೆ ಹಂಗೆ ಹಿಂಗೆ ಅಂದರು. ಒಂದು that's fine. ನಾನು ಬಟ್ ನಾನು ಆ ಇಶ್ಯೂ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಅದನ್ನು ಬಿಡಿ. ಆ್ಯಂಡ್ ಪೂಜಾರಿಗಳು ಹೇಳಿದರು ಐನೂರು ನೀವು ಈ ಟೈಮ್ ಸರಿಯಾಗಿ ಅಲ್ಲಿ ಮನೇಲಿ ದೀಪ ಹಚ್ಚಬೇಕು, ಮಿಸ್ ಮಾಡಬೇಡಿ ಅಂತ. ನಾನು ಕರೆಕ್ಟಾಗಿ ಆ ಟೈಮ್ ಅಷ್ಟರಲ್ಲಿ ಬಂದು ಮನೇಲೆಲ್ಲ ದೀಪ ಹಚ್ಚಿದೆ. ಆ್ಯಂಡ್ ಅಲ್ಲಿ ಗಣೇಶ ಕೂ ಕೂರಿಸ್ತಾರಲ್ವ, ಅಲ್ಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ದೆ.
ಓಂ ದೇವತಾಭ್ಯೋ ನಮಃ.
ಆ್ಯಂಡ್ ಐನೂರು ಕೂಡ.
ಸುಪ್ರೀತೋ ಸುಪ್ರಸನ್ನವರದೇಭ್ಯೋ ನಮೋ ನಮಃ. ಪವಿತ್ರಂ ಕೃತ್ವಾ
ಹೌದಾ, thank you so much.
ಪವಿತ್ರಂ ಕೃತ್ವಾ ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವಃ ಸರ್ವ ಕಾರ್ಯೇಷು ಸರ್ವದಾ. ವಿಘ್ನ ನಿವಾರಕ ಮಹಾಗಣಪತಿ ದೇವತಾಭ್ಯೋ ನಮಃ. ಧ್ಯಾಯಾಮಿ. ಯಜಮಾನಸ್ಯ ಗೋತ್ರೋದ್ಭವಸ್ಯ ತೊಂಡೆಕಾಯ ಗೋತ್ರೋದ್ಭವಸ್ಯ ಯಜಮಾನಸ್ಯ ನಾಮಧೇಯಸ್ಯ ರಾಜನ ನಾಮಧೇಯಸ್ಯ ಅನ್ಯೋನ್ಯತಾ ಸಹಾಯೇಣ ಮಹಾಗಣಪತಿ ಸಮೇತ ಆದಿತ್ಯಾದಿ ನವಗ್ರಹ ವಾಸ್ತುಪುರುಷ ಆರಾಧನಾ ಆಂಗಭೂತ.
ರಾಜಾವತ್ತಂ ಪವಿತ್ರ
ಸದಾಜಾಮೃತಂ ಹಿರಣ್ಮಯೋ ಔದುಂಬರಮುನೀಮಹೇ ಸರ್ವದತ್ತಹೇ
ಅವದಾವಯ ಇಂದ್ರಸ್ವರ ಸರ್ವಾವನಾಥ ಯಮಾರಾಜ ಬ್ರಹ್ಮಣಾವದಾನ
ಮಂಗಳ.
ಸರ್ವಾವತಾರಭೂತಾನ್ ಅರ್ಪಯಾಮಿ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ರಕ್ಷ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ.
ನಮಸ್ಕರೋಮಿ.
ಸುಪ್ರೀತ ಸುಪರ್ಣ ವರದ ಅರ್ಪಯಾಮಿ ರಕ್ಷಾಂ ಧಾರಯಾಮಿ.
ವರದ
ನಮಸ್ಕಾರ ಮಾಡ್ಕೊಳ್ಳಿ. ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಬೋಲೋ ಶ್ರೀಯತ ಪುಂಡರೀಕ ಭಗವಾನ್.
ಆ್ಯಂಡ್ ತುಂಬ ಚೆನ್ನಾಗಾಯಿತು ಪೂಜೆ, ನನಗಂತೂ ತುಂಬ ತೃಪ್ತಿ ಅಂತ ಅನ್ನಿಸ್ತು. ಆ್ಯಂಡ್ ಏನು ಅಂತ ಅಂದರೆ ನಮಗೆ ಪ್ಲ್ಯಾನ್ ಇರಲಿಲ್ಲ, ಇದೇ ಥರ ಮಾಡಬೇಕು, ಈ ಥರ ಈ ಟೈಮ್ಗೆ ಹೋಗ್ತೀವಿ, ಈ ಟೈಮ್ಗೆ ಹಾಲುಕ್ಸ್ತೀವಿ ಅಂತ ಏನೂ ಐಡಿಯಾ ಇರಲಿಲ್ಲ. ಸಡನ್ನಾಗಿ ಎಲ್ಲ ಮಾಡ್ಕೊಂಡಿದ್ದಂಥದ್ದು. ಬಟ್ ಎಲ್ಲನೂ ತುಂಬ ತುಂಬ ಪ್ರಶಾಂತವಾಗಿ ನೆಮ್ಮದಿಯಾಗಿ. ಈಗ ತುಳಸಿ ಪೂಜೆ ಮಾಡಿ ಹೊಸಲು ಪೂಜೆ ಮಾಡಿ ಒಳಗಡೆ ಬರೋ ಎಂಥ ಅದ್ಭುತವಾದ ದಿನ ಬಂದಿದ್ದೀವಿ ಅಂದರೆ ದಸರಾ ಹಬ್ಬದ ದಿನಾನೇ ಬಂದಿದ್ದು.
ಚಂಡಿ ವೃಕ್ಷ ಪೂಜೆ ನವರಾತ್ರಿಯಲ್ಲಿ ವಿಜಯದಶಮಿ ದಶಮಿ ಸಾಕ್ಷಾತ್ ರಂಗನಾಥ ಸ್ವಾಮಿಗೆ ಮತ್ತು ಚೆನ್ನಕೇಶವ ಸ್ವಾಮಿಗೆ ವಿಷ್ಣು ಅವತಾರಕ್ಕೆ ವಿಶೇಷವಾಗಿರೋದ್ರಿಂದ ಚಾಮುಂಡೇಶ್ವರ ಚಂದ್ರ ವಿಶೇಷ ಉತ್ಸವ ಇಲ್ಲಿ ಮೈಸೂರಲ್ಲಿ ನಾಳೆ ಹಬ್ಬ ಅಂತ ಯಥಾ ರೀತಿ ಶುಭ ಸಮಯದಲ್ಲೇ ಪ್ರವೇಶ ಮಾಡ್ತಾ ಇದ್ದೀವಿ.
ಮಳೆ ಇಲ್ಲ, ಡೋರು ಸಿಕ್ಸ್ಬೇಕು, ಬಿದ್ದೋಗಿರೋ ಸಿಕ್ಸ್ಬೇಕು.
ಈ ಸ್ವಗೃಹದಲ್ಲಿ ವಿಶೇಷವಾಗಿ ಮನುಷ್ಯನಿಗೆ ಶಾಂತವಾಗಿರಬೇಕು, ಮನಸ್ಸು ಯಾವಾಗಲೂ ಶಾಂತವಾಗಿರಬೇಕು, ಏನ ನೆಮ್ಮದಿ ಇಂಪಾರ್ಟೆಂಟ್. ಆನಂತರ ಪೂಜೆ ಪುನಸ್ಕಾರ, ವ್ಯವಹಾರ, ವ್ಯಾಪಾರ, ಟ್ರಾವೆಲ್ಸು ಆನಂತರ ಫಸ್ಟು ಫಸ್ಟು ಮನಸ್ಸಿಗೆ ಶಾಂತವಾಗಿರಬೇಕು ಅಂತ ಮನಃಶಾಂತಿ ಈ ಶುಭ ಸಮಯದಲ್ಲಿ ಆ ಭಗವಂತ ಸದಾಕಾಲದಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ತಂದೆ ತಾಯಿ ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದ ಈ ಶುಭ ಸಮಯದಲ್ಲೇ ಪ್ರವೇಶ ಮಾಡ್ತಾ ಇದ್ದೀವಿ. ಆ ಯಥಾರೀತಿ ನಾಳೆ ಮತ್ತು ಇವತ್ತಿನ ಇವತ್ತು ಈ ಸಮಯದಲ್ಲಿ ಮಾಡತಕ್ಕಂಥ ಕಾರ್ಯಗಳು ವಿಶೇಷವಾಗಿ ಅಭಿವೃದ್ಧಿ ಆಗಲಿ. ಈ ಸ್ವಗೃಹದಲ್ಲಿ ನಿಮ್ಮ ಪುತ್ರರಿಗೆ ವಿಶೇಷವಾಗಿ ವಿದ್ಯಾಬುದ್ಧಿ, ವಿದ್ಯಾಭ್ಯಾಸ, ಜ್ಞಾನ ಅಭಿವೃದ್ಧಿ ಆಗಲಿ. ಮಾಡತಕ್ಕಂಥ ವ್ಯವಹಾರ ವಿಶೇಷವಾಗಿ ಯಥೇಚ್ಛವಾಗಿ ಅಭಿವೃದ್ಧಿ ಆಗಲಂತ ಆ ಮಹಾಲಕ್ಷ್ಮಿ ಸಮೇತ ರಂಗನಾಥ ಸ್ವಾಮಿ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪಾರ್ಥಸಾಧಕೇ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೆ ನಮೋಸ್ತುತೇ. ಅಗ್ನಿ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಯಥಾ ರೀತಿ ಅಗ್ನಿಗೆ ಪೂಜೆ ಮಾಡಬೇಕು. ದೀಪ ಹಚ್ಚಿ, ಓಕೆನಾ? ಹಾಂ, ಆ ದೀಪ ಮಧ್ಯೆ ಕಟ್ಕೊಳ್ಳಿ. ಒಂದು ಅಕ್ಷತೆ ತಟ್ಟೆ ಅಲ್ಲಿಟ್ಟಿಲ್ಲ. ತಾಯಿ ಎಲ್ಲ ಮಕ್ಕತ್ರೆ ತಾಯಿ ಸಿಸರ್ ಚಾಕು ಎಲ್ಲಮ್ಮ ಫ್ರಿಡ್ಜ್ ಚಾಕು ಸಿಸರ್ ಏನಾದ್ರು
ಎಣ್ಣೆ ಹಾಕಿ ಹಾಕಿ ಹಾಕ್ತೀನಿ ನಾನು.
ಸಂಬಂಧಪಟ್ಟ ವಿಶೇಷವಾಗಿ ಕಾರ್ಯಗಳ ಶುಚಿ ರುಚಿ ಮಾಡತಕ್ಕಂಥ ಶಕ್ತಿ ಆ ವಿಶೇಷವಾಗಿ ಅಗ್ನಿ ಅಂದ್ರೆ ಸಾಕ್ಷಾತ್ ವರುಣ ವಾಯು ಕುಬೇರ ಈ ಅಷ್ಟದಿಕ್ಪಾಲಕ ಆಶೀರ್ವಾದ ಸದಾಕಾಲ ಇರಲಿ ಅಂತ ಯಥಾರೀತಿ ಪ್ರಾರ್ಥನೆ ಮಾಡ್ಕೊಂಡು ಹಾಲು ಪೂಜೆ ಮಾಡು. ಜಿತಂತೆ ದಕ್ಷದ ವೃಷಭೇ ದೇವೇಂದ್ರೋ ಜಯಾತೆ ನಪರಾಜಯತರಾಜೋ ರಾಜ ಸುರಾಜಯಾತಿ ಆನಂದ ಪರಿಮಳ ಇತಿ ಮಂತ್ರೇಣ ಸಕರ ಸಕರ ಗಂಟಮ್ಮ. ಓಂ ದೇವ ಸತ್ವಾದ ಪ್ರಸವೆ ಅಶ್ವರ ಬಾಹುಭ್ಯಾಂ ಮುಷ್ಟೋಸ್ತಭ್ಯ ಮಂತ್ರೇಣ ಅಭಿಷಿಂಚಯಾಮಿ. ಸನ್ನ ತೇಹನಾಗಂ ಮಹಿಮಾನಸ್ಸ ಸಂತೆ ಯತ್ರ ಪೂರ್ವೆ ಸಾಧ್ಯಾ ಸಂತ ದೇವಾಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ. ಏನ್ చెప్పదట ತೇಜಸಾನಾಂ ಅಧಿಪತಯೇ ನಮೋ ನಮಃ.
ತೇಜಸ್ಸಾನ ಅದೇ ನಮೋ ನಮಃ.
ಅಗ್ನಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಗ್ನಿಯಿಂದ ಮಾಡತಕ್ಕಂಥ ಕಾರ್ಯಗಳು ಶುಚಿ ರುಚಿಯಾಗಿ ಅಡುಗೆ ಮಾಡದ ಶಕ್ತಿ ಆ ಭಗವಂತ ಸದಾಕಾಲ ನೀಡಲಿ ಮತ್ತು ಅಗ್ನಿಯಿಂದ ಏನೋ ಸಮಸ್ಯೆಗಳು ಬರದ ಹಾಗೆ ಕಾರ್ಯವನ್ನು ಮಾಡತಕ್ಕಂಥ ಶಕ್ತಿ ಸದಾಕಾಲ ನೀಡಲಿ ಅಂತ ಅಕ್ಷತ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಇದು ಡೈರೆಕ್ಟ್ ಆಗಲ್ವಾ?
ಇಡು ಇಡು.
ಓಕೆನಾ? ಅದು ಹಾಲು ಅದು ಓಪನ್ ಮಾಡ್ಬಿಟ್ಟು ಹಾಕಿ.
ಹಾಲು ಚಿಕ್ಕದಾಗಿದೆ, ಸಾಕಾಗುತ್ತಾ?
ಹಾಗೆ ಕೊಡಿ, ಒಂದು ಪ್ಲೇಟ್ ಕೊಡಿ, ಪೂರ್ತಿ ಹಾಕಿ. ಸಕ್ಕರೆ ಈಗ ಹಾಕ್ಬಾರ್ದು, ಸೈಡ್ಗೆ ಇಟ್ಟಿದ್ದೇನೆ. ಸಕ್ಕರೆ ಈಗ ಹಾಕ್ಬಾರ್ದು, ಬರ್ತೇನೆ.
ಸರಿ,
ಈ ಕಡೆ ಈ ಕಡೆ ಜಾಸ್ತಿ ಮಾಡಿದ್ರು ದೊಡ್ಡ ಬರುತ್ತೆ.
ಸರಿ ಏ ತಾಯಿ, ಒಂದು ನಿಮಿಷ ಬರಮ್ಮ.
ಇದು ಆ ಕಡೆ ಇಡ.
ನೀವು ಅಲ್ಲಿ ಇದರ ಹತ್ರ ಬನ್ನಿ, ದೇವ್ರ ಮನೆ ಹತ್ರ. ಮತ್ತು ಪಾರ್ವತಿ ಪರಮೇಶ್ವರ ಸ್ವಾಮಿನೂ, ಆಂಜನೇಯ ಸ್ವಾಮಿ, ಲಕ್ಷ್ಮೀ ರಂಗನಾಥ, ಲಕ್ಷ್ಮೀ ಚನ್ನಕೇಶ್ವರ ಸ್ವಾಮಿನೂ ಯಥಾರೀತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮನಮೇ ಸರಸ್ವತಿ ಶ್ರೀ ಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸೀದ ಮಮ ಸರ್ವದಾ ಇತಿ ಮಂತ್ರೇಣ ತ್ರಿಜನಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧೋ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ಪಂಕಜವಾಸನೆ ದೇವ ಸುಪೂಜಿತ ಸದ್ಗುಣ ವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಅಧಿಲಕ್ಷ್ಮಿ ಸದಪಾಲಯ ಮಾಂ.
ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತ ಆದಿಲಕ್ಷ್ಮಿ ಸದಪಾಲಯ ಮಾಂ, ಆದಿಲಕ್ಷ್ಮಿ ಸದಪಾಲಯ ಮಾಂ.
ದಿಮಿ ದಿಮಿ
ಐಕದ
ಸರಸ್ವತಿ, ಶ್ರೀಲಕ್ಷ್ಮಿ, ವರಲಕ್ಷ್ಮಿ, ಪ್ರಸೀದ, ವಿಜಯಲಕ್ಷ್ಮಿ, ಧಾನ್ಯಲಕ್ಷ್ಮಿ ನಮೋಸ್ತುತೆ.
ಶ್ರೀಲಕ್ಷ್ಮಿ ವರಲಕ್ಷ್ಮಿ ಚ ಪ್ರಸೀದ ವಿಜಯಲಕ್ಷ್ಮಿ ಧಾನ್ಯಲಕ್ಷ್ಮಿ ನಮೋಸ್ತುತೇ. ಅಷ್ಟಮಹಾ ಅಷ್ಟ ಅಂದರೆ ಎಂಟು ಅಂತ. ಅಷ್ಟಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಸದಾಕಾಲ ಈ ಸ್ವಗೃಹಕ್ಕೆ ಆಶೀರ್ವಾದಗಳಿದ್ದು ಮತ್ತು ನೀವು ಮಾಡತಕ್ಕಂಥ ಕಾರ್ಯಗಳು ವಿಶೇಷವಾಗಿ ಅಭಿವೃದ್ಧಿಯಾಗಲಿ, ಮಕ್ಕಳಿಗೆ ವಿದ್ಯಾಬುದ್ಧಿ ವಿದ್ಯಾಭ್ಯಾಸ ಬರತಕ್ಕಂಥ ದಿನಗಳಲ್ಲಿ ವಿಶೇಷವಾಗಿ ವಿದ್ಯಾವಂತರಾಗಲಿ ಅಂತ ಯಥಾರೀತಿ ಪ್ರಾರ್ಥನೆ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡಬೇಕು.
ಕರ್ಪೂರ ಕೊಡು. ಆ ತಟ್ಟೆಯಲ್ಲಿ ಕರ್ಪೂರ ಹಾಕಿ, ಕರ್ಪೂರ
ಹ್ಞೂ ಒಂದು ಚಿಲ್ಲರೆ ಇಟ್ಕೊಳ್ಳಿ, ಇದೇ ಬೇಕಾ?
Fine fine.
ಆದಿತ್ಯ ನಮಃ, ದೀಪ್ತೇ ನಮಃ, ದೀಪ್ತಾಯ ನಮಃ, ವಸುಧಾಯ ನಮಃ, ವಸುಧಾರಣೆ ನಮಃ, ಕಮಲಾಯ ನಮಃ, ಕಾಂತಾಯ ನಮಃ, ಕಾಮಾಕ್ಷಿ ನಮಃ, ಕಮಲಸಂಭವಾಯ ನಮಃ, ಅನುಗ್ರಹ ಪ್ರದಾಯ ಶ್ರೀ ರಂಗನಾಥಾಭ್ಯಾ ನಮೋ ನಮಃ. ಯತ್ರ ಯೋಗೀಶ್ವರ ಕೃಷ್ಣತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾನೈತಿರ್.
ಪ್ರವೇಶ ವಾಮೇ ಶುಕ್ರವಾರ ಸಮೃದ್ಧ ಪ್ರೋಕ್ಷ
ಮತ್ತಿರ್ಮಮ ಇರೋ ಜಾಗದಲ್ಲಿ ಮೂರು ಪ್ರದಕ್ಷಿಣೆ ಮಾಡ್ಕೊಳ್ಳಿ. Right side. ಮಂಗಲಾಶಾಸನ ಪರೇ ಮದಾಚಾರ ಪುರೋಗಮೈ ಸರ್ವೈ ಚ ಪೂರ್ವಯಾಚಾರ್ಯೈ ಸತ್ಕೃತಾಯಾಸ್ತು ಮಂಗಲಂ.
ಓಂ ಪ್ರಮಾಣ ಸಂಶುದ್ಧ ಸರಸ್ಯಾವಿರಾರ್ಯ ವಾಮೇ ಚಂದ ಪರದೇಶಿಧರಾಯ ನಮಃ, ನೃಸಿಂಹಾಯ ನಮಃ, ಹಯಗ್ರೀವಾಯ ನಮಃ, ಅಗ್ನೇ ಪಾಣೆ.
ಹಯಗ್ರೀವಾಯ ನಮಃ. ನಮೋ ಮಂತ್ರೇಣ ದೇವತಾ ಪರಬ್ರಹ್ಮಣೇ ನಮೋ.
ಸಪ್ತ ಜಿಹ್ವಕಂ ವರದಂ ಶಕ್ತಿ ಹಸ್ತಂಚ ಬಿಭ್ರಾಣಂ ಶುಶ್ರುವೌ ತಥಾ ಅಭೀತಿದಂ ಚರ್ಮಧರಂ ವಾಮೆ ಆಜ್ಯ ಗರಂ ಕರೆ.
ಜಿಹ್ವಕಂ ವರದಂ ಶಕ್ತಿ ಹಸ್ತಂಚ ಬಿಭ್ರಾಣಂ ಸುಸ್ರುವೌ ತಥಾ ಅಭೀತಿದಂ ಚರ್ಮಧರಂ ವಾಮೆ ಆಜ್ಯ ಗರಂ ಕರೆ ಅಗ್ನಿಜ್ಞಾತ್ವಾ ಅಲ್ವಾ? ಶಂಕು ಚಕ್ರನಾಮ ಇದ್ರೆ ಯಾರು? ಶ್ರೀನಿವಾಸ ನಾರಾಯಣ ಅಂತ ಕರಿತೀವಿ. ವಿಭೂತಿ ಇಟ್ಕೊಂಡಿದ್ರೆ.
ಕೂತ್ಕೊಂಡು ಪ್ರಸಾದ
ಇಟ್ಲಲ್ಲಿ.
ಕೂರ್ಚೋನೆ.
ಸ್ವಾಮಿಗೆ ಸಮರ್ಪಣೆ ಮಾಡ್ತಾ ಇದೀವಿ.
ಫ್ರೆಂಡ್ಸ್ ಯಾರೋ ಬರ್ತಾರೆ, ಅವ್ರಿಗೆ ನಾವು ಉಪಚಾರ ಮಾಡಿಲ್ಲ ಅಂದ್ರೆ ಏನಾಗುತ್ತೆ?
ಪೂಜೆ ಎಲ್ಲ ಆದಮೇಲೆ ನಾನೊಂದು ಗ್ಲಿಮ್ಸನ್ನ ತಗೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಹೆಂಗೆ ಡೆಕೋರ್ ಮಾಡಿದ್ದೆ, ಇವಾಗ ಹೆಂಗೆ ಕಾಣಿಸ್ತಾ ಇದೆ ಬೆಳಕಾದ್ಮೇಲೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಸಿಂಪಲಾಗಿ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಪೂಜೆ ಅಂತೂ ತುಂಬ ಅದ್ಭುತವಾಗಾಯಿತು, ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಂತ ಅನ್ನಿಸ್ತು. ಆ್ಯಂಡ್ ನೂರಿದ್ದರೂ ಮನಸ್ಸಿಗೆ ತುಂಬ ನೆಮ್ಮದಿ ಅಂತ ಅನ್ನಿಸ್ತು. ಆ್ಯಂಡ್ we achieved something ಅಂತ ಅನ್ನಿಸ್ತು. ಆ್ಯಂಡ್ ಇದಾಗಿತ್ತು ನಮ್ಮ ಹಾಲುಕ್ಸುವ. ಆ್ಯಂಡ್ ಈಗಲೇ ಕೆಲವೊಂದು ನೋಡಿರ್ತೀರ, ಮನೆ ಹೇಗಿದೆ, ಕಿಚನ್ ಹೇಗಿದೆ, ಹಾಲ್ ಹೇಗಿದೆ, ಏನು ಎಲ್ಲ. ಆ್ಯಂಡ್ ಬರೋಂಥ ವ್ಲಾಗ್ಸಲ್ಲಿ ಪ್ರತಿಯೊಂದನ್ನು ನೋಡಿಸ್ತೀನಿ. ಆ್ಯಂಡ್ ವ್ಲಾಗ್ಸ್ನ ಒಂದಷ್ಟು ದಿನ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಬಟ್ ಇನ್ಮೇಲಿಂದ ಹಾಕ್ತೀನಿ. ಆ್ಯಂಡ್ ಇನ್ಮೇಲಿಂದ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ನಮ್ಮ ಅತ್ತೆಯವ್ರ ಆಶೀರ್ವಾದ ಆ್ಯಂಡ್ ದೇವರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಒಂಥರ ಮನೆ ಮುಂದೆ ಆ ವಾತಾವರಣ ಆಗಿರ್ಬೋದು, and everything so beautiful. And ನೋಡ್ತೀರಾ ಕಮಿಂಗ್ ವ್ಲಾಗ್ಸಲ್ಲಿ ಹೇಗೆ ಹೇಗಿರುತ್ತೆ ಏನು ಅಂತ. ಆ್ಯಂಡ್ ಈ ಥರ ಆಯಿತು ನಮ್ಮ ಹಾಲುಕ್ಸುವ ವ್ಲಾಗ್. ಹೇಗನ್ನಿಸ್ತು ನಮ್ಮ ಹಾಲುಕ್ಸುವ ಶಾಸ್ತ್ರ? ಸಿಂಪಲ್ ಆಗೇ ಮುಗಿಸ್ಕೊಂಡ್ವಿ. ಆ್ಯಂಡ್ ಮುಂದೆ ಬರೋಂಥ ವ್ಲಾಗ್ಸಲ್ಲಿ ಏನಾದರೂ ಇನ್ನೂ ದೊಡ್ಡದಾಗಿ ಅಚೀವ್ ಮಾಡಿ ಮತ್ತೆ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದಿದೆ. ಅದೆಲ್ಲ ನಾವು ಅಂದ್ಕೊಂಡಂಗೆ ಆಗಲ್ಲ. ಇವಾಗೂ ಹೆಂಗೆಂಗೋ ಅಂದ್ಕೊಂಡ್ವಿ, ಬಟ್ ಹೆಂಗೆಂಗೋ ಆಯಿತು. ಬಟ್ ಎಲ್ಲ ಒಳ್ಳೇದಾಗತ್ತೆ ಅಂತ ನಂಬಿಕೆ ಇಟ್ಟು ಇವತ್ತಿನ ಈ ಹಾಲುಕ್ಸುವ ಶಾಸ್ತ್ರ ಆ್ಯಂಡ್ ಗಣೇಶನ ಹೋಮ, ನಮ್ಮ ಮನೆಯ ಹೊಸ ಮನೆಯ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಆ್ಯಂಡ್ ಹೇಗೆ ಅನ್ನಿಸ್ತು ಏನು ಅಂತ ಕಾಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ನನಗೆ ಗೊತ್ತಿರೋರು, ಪರಿಚಯದವರೆಲ್ಲ ಕೇಳ್ತಾ ಇದ್ರಿ, ಯಾಕೆ ವ್ಲಾಗ್ಸ್ ಹಾಕ್ತಿಲ್ಲ, ವ್ಲಾಗ್ಸ್ ಹಾಕಿ ಅಂತ, ಏನಾಯಿತು ಏನು ಅಂತ. ಏನು ಇಶ್ಯೂ ಅಥವಾ ಸೀನು ಅಥವಾ ಯಾರು ನನಗೆ ಹಾಕಬೇಡಿ ಅಂತ ಹೇಳೋದು ಅದೇನೂ ಇಲ್ಲ, ಅದೇನು ಆಗೋದೂ ಇಲ್ಲ. Because this is my life, my decision, my rules. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. And thank you, thank you so much for watching. Bye, see you next vlog. Bye.